ಕರ್ನಾಟಕ ರಾಜ್ಯ ಸರ್ಕಾರ 2025-26ನೇ ಸಾಲಿನ ಬಡ್ಜೆಟನ್ನು ಏನು ಮಂಡನೆ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಟೀಕೆ ಟಿಪ್ಪಣಿಗಳು ವಿರೋಧ ಪಕ್ಷದವರು ಮಾಡ್ತಾ ಇರುವಂಥದ್ದು, ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಇದ್ದರೆ ಅದನ್ನು ಸ್ವಾಗತ ಮಾಡುವಂಥ ಕೆಲಸವನ್ನು ಮಾಡೋಣ. ಕ್ರಿಟಿಸಿಸಮ್ ಮಾಡುವಂಥದ್ದಕ್ಕೇ ಕ್ರಿಟಿಸಿಸಮ್ ಮಾಡ್ತಾ ಇರುವಂಥದ್ದು ನಾವು ಅದನ್ನು ವಿರೋಧಿಸ್ತೀವಿ, ಖಂಡಿಸ್ತೀವಿ, ಜನಸಾಮಾನ್ಯರು ಖಂಡಿಸಬೇಕು. ಮೊನ್ನೆ ಮುಖ್ಯಮಂತ್ರಿಗಳು ಈ ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ ಮೇಲೆ ಇದು ಮೂರನೇ ಬಡ್ಜೆಟ್ ಮಂಡನೆ ಮಾಡ್ತಾ ಇರುವಂಥದ್ದು. 4,09,549 ಕೋಟಿ Budget, 2025-26ನೇ ಸಾಲಿನ ಗಾತ್ರದ budget. Size of the budget is 4,09,540 crore. 2024-25ನೇ ಸಾಲಿನ 3,71,383 ಕೋಟಿ ಇತ್ತು. ಅಂದರೆ ಹೀಗೆ ಒಂದು ವರ್ಷಕ್ಕೆ 38,166 ಕೋಟಿ ಜಾಸ್ತಿ ಆಗಿದೆ. ಅಂದರೆ ಬಡ್ಜೆಟ್ ಜಾಸ್ತಿ ಆಗಿದೆ ಅಂದರೆ we will be able to see the growth, ಬೆಳವಣಿಗೆ ಜಾಸ್ತಿ ಆಗಿದೆ. ಎಷ್ಟು ಶೇಕಡ ಬೆಳವಣಿಗೆ ಆಗಿರುವಂಥದ್ದು? ಶೇಕಡ 10.3ರಷ್ಟು ಬೆಳವಣಿಗೆ ಆಗಿದೆ. We will be able to see the growth of the budget means automatically growth of the state ಅಂತ ಅರ್ಥ, growth of the people. GDP growth ಇಲ್ಲಿ 10.3% ಜಾಸ್ತಿ ಆಗಿದೆ ಗ್ರೋತು. ಇಲ್ಲಿ ಒಂದು ಟಿಪ್ಪಣಿಯನ್ನು ಕೊಡುವಂಥದ್ದಕ್ಕೆ ನಾನು ಇಚ್ಛೆಪಡ್ತೀನಿ. 4,09,549 ಕೋಟಿ ಗಾತ್ರದ ಬಡ್ಜೆಟಲ್ಲಿ 2,92,477, 2,92,477 ಕೋಟಿಯಷ್ಟು ನಮಗೆ ವಿವಿಧ ಮೂಲಗಳ ಮೂಲಕ ಟ್ಯಾಕ್ಸ್ಗಳು, ವಿವಿಧ ಟ್ಯಾಕ್ಸ್ಗಳ ಮೂಲಕ ಕಲೆಕ್ಟ್ ಆಗುವಂಥದ್ದು ರಾಜ್ಯ ಸರ್ಕಾರಕ್ಕೆ we expect 2,92,477 ಕೋಟಿ. 1,16,000 ಕೋಟಿಯಷ್ಟು ಸಾಲ ಮಾಡಬೇಕು ಅನ್ನುವಂಥದ್ದು ಉದ್ದೇಶಿತ. ಒಟ್ಟು 4,09,549 ಕೋಟಿ. ನಾನು ಒಂದು ತಮ್ಮ ಮೂಲಕ ಜನಸಾಮಾನ್ಯರಿಗೆ ತಿಳಿಸುವಂಥದ್ದಕ್ಕೆ ಬಯಸ್ತೀನಿ. ವಿರೋಧ ಪಕ್ಷ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು ಮತ್ತು ಛಲವಾದಿ ನಾರಾಯಣ ಸ್ವಾಮಿ, CT Ravi ಇವರೆಲ್ಲ ಒಂದು ರೀತಿಯಲ್ಲಿ ಸ್ಯಾಡಿಸ್ಟ್ ಮೈಂಡ್ ಸೆಟ್ನ ಇಟ್ಕೊಂಡು ಟೀಕೆ ಮಾಡುವಂಥ ಒಂದು ಪ್ರವೃತ್ತಿ ಇರುವಂಥ ವ್ಯಕ್ತಿಗಳು ಇವರು. ತಪ್ಪಿದರೆ ದಾಖಲೆಗಳ ಸಮೇತ ತಪ್ಪು ಅನ್ನುವಂಥದ್ದು ಹೇಳಿ ನಾವು ಸ್ವೀಕಾರ ಮಾಡ್ತೀವಿ, ತಿದ್ದುಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ.
ಅದು ಬಿಟ್ಬಿಟ್ಟು ಸಿದ್ದರಾಮಯ್ಯನವ್ರನ್ನ ಎಚ್ ಡಿ ಕುಮಾರಸ್ವಾಮಿಯವರ ಆದಿಯಾಗಿ, ಪ್ರಹ್ಲಾದ್ ಜೋಶಿಯವರ ಆದಿಯಾಗಿ ಸಾಲ ಮಾಡಿದ್ದೇ ಸಾಧನೆ ಅನ್ನೋ ರೀತಿಯಲ್ಲಿ ಅವರು ಟ್ವೀಟ್ ಮೂಲಕ, ಮಾಧ್ಯಮಗಳ ಗೋಷ್ಠಿ ಮೂಲಕ ಜನರಿಗೆ ತಪ್ಪು ತಿಳುವಳಿಕೆಯನ್ನು ಕೊಡ್ತಾ ಇರುವಂಥದ್ದಕ್ಕೆ ನಾನು ಒಂದು ಸ್ಪಷ್ಟೀಕರಣ ಕೊಡ್ತೀನಿ. ಯಾರು ಯಾವ ಕಾಲದಲ್ಲಿ ಹೆಚ್ಚು ಸಾಲ ಆಗಿದೆ ಅನ್ನುವಂಥದ್ದನ್ನ ನಾನು ಹೇಳ್ತೀನಿ. ತಮ್ಮ ಮೂಲಕ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ, ದಯಮಾಡಿ ಮಾಧ್ಯಮದವರಿಗೆ ವಿನಂತಿ ಮಾಡ್ಕೊಳ್ಳೋದಷ್ಟು ಜನಸಾಮಾನ್ಯರಿಗೆ ಸತ್ಯವನ್ನು ತಿಳಿಸುವಂಥದ್ದಕ್ಕೆ ತಾವು ಬದ್ಧರಾಗಿದ್ದೀರಿ. ನಿಜ ಸಂಗತಿಯನ್ನು ಹೇಳುವಂಥ ಕೆಲಸವನ್ನು ಮಾಡಬೇಕು. 2013ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ತಗೊಳ್ಳುವಂಥ ಸಂದರ್ಭದಲ್ಲಿ ರಾಜ್ಯದ ಮೇಲೆ ಇದ್ದಂಥ ಸಾಲ 1.7 ಲಕ್ಷ ಕೋಟಿ. 1.7 ಲಕ್ಷ ಕೋಟಿ. 2018ರಲ್ಲಿ ಸಿದ್ದರಾಮಯ್ಯನವರು ಬಿಡುವಂಥ ಸಂದರ್ಭದಲ್ಲಿ ಆಗಿದ್ದಂಥ ಸಾಲ 2.85 ಲಕ್ಷ ಕೋಟಿ. 1.7 ಲಕ್ಷ ಕೋಟಿ ಇದ್ದ ಸಾಲ ಸಿದ್ದರಾಮಯ್ಯನವರು ಬಿಡುವಂಥ ಸಂದರ್ಭದಲ್ಲಿ 5 ವರ್ಷದ ಅವಧಿನಲ್ಲಿ 2.85 ಲಕ್ಷ ಕೋಟಿ ಆಯಿತು. ಅಂದರೆ ಸಾಲ ಎಷ್ಟು ಮಾಡ್ದಂಗೆ ಆಯಿತು ನೀವು ಲೆಕ್ಕ ಹಾಕೊಂಬೋದು. 1.7, 2.85 ಅಂದರೆ 1.15 ಲಕ್ಷ ಕೋಟಿ ಸಾಲವನ್ನು 5 ವರ್ಷದಲ್ಲಿ ಸಿದ್ದರಾಮಯ್ಯನವರು 2013ರಿಂದ 18ರವರೆಗೆ ಮಾಡಿದ್ದಂಥ ಸಾಲ. 2023ರಲ್ಲಿ ಅಂದರೆ 2018ರಲ್ಲಿ ಬಿಟ್ಟ ನಂತರ 14 ತಿಂಗಳು ಕುಮಾರಸ್ವಾಮಿ, ಇನ್ನು ಮಿಕ್ಕಿದ್ದು 4 ವರ್ಷ ಬಸವರಾಜ ಬೊಮ್ಮಾಯಿ, ಯಡಿಯೂರಪ್ಪನವರು 5 ವರ್ಷದ ಅವಧಿನಲ್ಲಿ 18ರಲ್ಲಿದ್ದಂಥ ಸಾಲ 2.85 ಲಕ್ಷ ಕೋಟಿ. 2023ರಲ್ಲಿ ಅವ್ರು ಬಿಟ್ಟು ಹೋಗುವಾಗ ಇದ್ದಂಥ ಸಾಲ 5.75 ಲಕ್ಷ ಕೋಟಿ. 5.75 ಲಕ್ಷ ಕೋಟಿ. 2.85 ಇದ್ದಿದ್ದು 5.75 ಆಯಿತು. ಆಲ್ಮೋಸ್ಟ್ 3 ಲಕ್ಷ ಕೋಟಿಯಷ್ಟು ಸಾಲವನ್ನು 5 ವರ್ಷ ಪೀರಿಯಡಲ್ಲಿ ಬಿಜೆಪಿಯವರು ಮಾಡಿದ್ದಂಥದ್ದು. ಈಗ 2024ರಲ್ಲಿ ರಾಜ್ಯದ ಮೇಲಿರುವಂಥ ಸಾಲ 6.48 ಲಕ್ಷ ಕೋಟಿ. 6.48 ಲಕ್ಷ ಕೋಟಿ ಅಂದರೆ ಕಳೆದ 2024-25ರ ಸಾಲಿನಲ್ಲಿ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದ ಮೇಲೆ ಕಳೆದ ವರ್ಷ ಮಾಡಿದಂಥ ಸಾಲ 65,000 ಕೋಟಿ. 65,000 ಕೋಟಿ. ಈ ವರ್ಷ ನಾವು ಮಾಡಬೇಕು ಅನ್ನುವಂಥದ್ದು ಪ್ರಪೋಸ್ ಮಾಡ್ಕೊಂಡಿರುವಂಥದ್ದು 1,16,000 ಕೋಟಿ.
1,16,000 ಕೋಟಿ. ಭಾಳ ಸ್ಪಷ್ಟವಾಗಿ ಫೈನಾನ್ಸ್ ಗೈಡ್ಲೈನ್ಸ್ ಇರ್ಬೋದು, ಅದರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ತಿಳ್ಕೊಂಡು ವಿರೋಧ ಪಕ್ಷ ನಾಯಕರು ಜವಾಬ್ದಾರಿಯುತವಾಗಿ ಮಾಧ್ಯಮಗಳ ಮುಂದೆ ಬಂದು ಮಾತಾಡುವಂಥದ್ದಾಗಬೇಕು. ನಾನು ನೇರವಾಗಿ ಎರಡು ಪ್ರಶ್ನೆಗಳನ್ನು ಅಶೋಕ್ ಅವರಿಗೆ, ಸಿ.ಟಿ. ರವಿ ಅವರಿಗೆ, ಆ ಛಲವಾದಿ ನಾರಾಯಣ ಸ್ವಾಮಿಯವರು ಕೇಳ್ತೀನಿ. ದಯಮಾಡಿ ಅಶೋಕ್ ಅವರೇ, ಫಿಸ್ಕಲ್ ಡೆಫಿಸಿಟ್ ಅಂದರೆ ಏನು? ವಿತ್ತೀಯ ಕೊರತೆ, ಫಿಸ್ಕಲ್ ಡೆಫಿಸಿಟ್ ಅಂದರೆ ಏನು? ರೆವಿನ್ಯೂ ಡೆಫಿಸಿಟ್ ಅಂದರೆ ಏನು? ಕೇಂದ್ರ ಸರ್ಕಾರದ finance regulation, 15th Finance Commission, 16th Finance Commission regulations ಪ್ರಕಾರ ಎಷ್ಟು ಒಳಗಡೆ ಇರಬೇಕು, ಸಾಲ ಮಾಡುವಂಥದ್ದಾದರೆ ಎಷ್ಟು ಸಾಲ ಒಳಗಡೆ ಮಾಡಬೇಕು ಅನ್ನುವಂಥದ್ದು ದಯಮಾಡಿ ಸ್ವಲ್ಪ ಹೇಳ್ತೀರಾ ಮಾಧ್ಯಮದ ಮುಂದೆ ಬಂದು? ಇದು ನಾನು ಸವಾಲವಾಗಿ ನೀವು ಸ್ವೀಕರಿಸಬೇಕು ನನ್ನ ಪ್ರಶ್ನೆಗೆ. What exactly the meaning of fiscal deficit, what does it mean of revenue deficit ಅನ್ನುವಂಥದ್ದು ಹೇಳಬೇಕು. ನಮ್ಮ ರಾಜ್ಯದಲ್ಲಿ growth, GDP growth, total domestic product ಏನಿದೆ, ಇಡೀ ರಾಜ್ಯದ ಒಟ್ಟಾರೆ ವಹಿವಾಟು 2025-26ನೇ ಸಾಲಿಗೆ 30,000 ಕೋಟಿ, 30,000 ಕೋಟಿ total GDP of the state. 30 lakh ಕೋಟಿ, 30 ಲಕ್ಷ ಕೋಟಿ, 30,70,103 ಕೋಟಿ total GDP of the state. ಕೇಂದ್ರದ ಟೋಟಲ್ GDP, ಇಡೀ ದೇಶದ ಟೋಟಲ್ GDP 220 lakh ಕೋಟಿ. ಅಂದರೆ ಟೋಟಲ್ ವಹಿವಾಟು. ನನ್ನ ಕೆಪಾಸಿಟಿ ಎಷ್ಟು? 10,000 ರೂಪಾಯಿ. ಅದು ನನ್ನ ಕೆಪಾಸಿಟಿ. ಅದ್ರಲ್ಲಿ ಖರ್ಚು ಮಾಡುವಂಥದ್ದು, ಸೇವ್ ಮಾಡುವಂಥದ್ದು ಮತ್ತೊಂದು, ಆ ಥರ ಇದು GDP ಅಂದರೆ. ಈ ಟೋಟಲ್ GDP last year ಇದ್ದಿದ್ದು 28 ಲಕ್ಷ ಕೋಟಿ, ಈ ಸರಿ 30 ಲಕ್ಷ ಕೋಟಿ, ಅಂದರೆ 2 ಲಕ್ಷ ಕೋಟಿ ಜಾಸ್ತಿ ಆಗಿದೆ. ಗ್ರೋತ್ ಆಗಿರುವಂಥದ್ದು ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದ ಮೇಲೆ 40.75%, ಅಂದರೆ 41% ಗ್ರೋತ್ ಆಗಿರೋ ಬೆಳವಣಿಗೆ ಕಂಡಿರುವಂಥದ್ದು, ರಾಜ್ಯದ ಬೆಳವಣಿಗೆ ಕಂಡಿರುವಂಥದ್ದು GDP ಮೇಲೆ ಅಳೆಯೋದು. ರಾಜ್ಯ ಬೆಳವಣಿಗೆ ಆಗ್ತಾ ಇದೆಯಾ, ಇಲ್ಲ ಕುಂಠಿತ ಆಗ್ತಾ ಇದೆಯಾ, ಮೈನಸ್ ಆಗ್ತಾ ಇದೆಯಾ? ನಾನು ಈ ವರ್ಷ 10,000 ಇದ್ದಿದ್ದು ನೆಕ್ಸ್ಟ್ ಇಯರ್ 15,000 ಆದರೆ ಗ್ರೋತ್ ತಾನೇ ಅದು, ಬೆಳವಣಿಗೆ ತಾನೇ ಅದು.
ರಾಜ್ಯದ GDP 30 lakh ಕೋಟಿ, ಲಾಸ್ಟ್ ಟೈಮ್ ಇದ್ದಿದ್ದು 28 ಲಕ್ಷ ಕೋಟಿ, 2 ಲಕ್ಷ ಕೋಟಿ ಜಾಸ್ತಿ ಆಗಿದೆ ಅಂದರೆ ಬೆಳವಣಿಗೆ ಆಗಿದೆ ಅಂತ ತಾನೇ ರಾಜ್ಯ. 40% has been growth ಆಗಿರುವಂಥದ್ದು. ಇಲ್ಲಿ ಫಿಸ್ಕಲ್ ಡೆಫಿಸಿಟ್ ಅಂದರೆ 10,000 ರೂಪಾಯಿ ನನ್ನ ಟೋಟಲ್ ಇನ್ಕಮ್ಮು, ಎಕ್ಸ್ಪೆಂಡಿಚರ್ ಎಷ್ಟಿರಬೇಕು? 10,000ದ ಒಳಗಡೆ ಇರಬೇಕು. ಏನು ಅಮ್ಮಮ್ಮ ಅಂದರೆ ಜಾಸ್ತಿ ಆದರೆ 20,000 ಆಗಬಾರ್ದು. ಅಮ್ಮಮ್ಮ ಅಂದರೆ ಜಾಸ್ತಿ ಆದರೆ, ಜಾಸ್ತಿ ಆಗಬೇಕು ಅಂದರೆ 3% ಒಳಗಡೆ ಇರಬೇಕು. 3% of what? 3% of total GDP. Total GDP. ನಾವು ಏನು ಸಾಲ ಮಾಡಿದ್ದೀವಿ, 1,16,000 ಕೋಟಿಯಷ್ಟು ಸಾಲನ ಪ್ರಪೋಸ್ ಮಾಡಿದ್ವಿ. That is within the 3%, ಅಂದರೆ 2.95% ಇದೆ. ಬಸವರಾಜ ಬೊಮ್ಮಾಯಿಯವರು ಸರ್ಕಾರ ನಡೆಸ್ತಾ ಇದ್ದಾಗ, ಯಡಿಯೂರಪ್ಪನವರು ಸರ್ಕಾರ ನಡೆಸ್ತಿದ್ದಾಗ ಈ ವಿತ್ತೀಯ ಕೊರತೆ, ಫಿಸ್ಕಲ್ ಡೆಫಿಸಿಟ್ 4.5% ಹೊರಟೋಗಿತ್ತು. It has crossed 4.5%. It was not within 3%. ಅದನ್ನು ಸರಿದಾರಿಗೆ ತರುವಂಥದ್ದಕ್ಕೆ 2 ವರ್ಷ ತಗೊಂಡ್ರು ಸಿದ್ದರಾಮಯ್ಯನವರು. So it is well within 3%. ಆಮೇಲೆ Central budget, central deficit budget, central deficit ಆಗಿರುವಂಥದ್ದು, ಫಿಸ್ಕಲ್ ಡೆಫಿಸಿಟ್ ಇರುವಂಥದ್ದು 5.5% ಇದೆ. ಟೋಟಲ್ಲು ಅವ್ರದ್ದು ಟೋಟಲ್ GDP 220 lakh ಕೋಟಿ. ಅದರಲ್ಲಿ ಡೆಫಿಸಿಟ್ ಇರುವಂಥದ್ದು, ಕೊರತೆ ಇರುವಂಥದ್ದು 5.5% of 200 lakhs crore ಅಂದರೆ ಲೆಕ್ಕ ಹಾಕೊಳ್ಳಿ ನೀವು ಎಷ್ಟು ಅಂತ. ಆಲ್ಮೋಸ್ಟ್ 10 ಲಕ್ಷ ಕೋಟಿ ಎಷ್ಟು ಕೊರತೆ ಇದ್ದಿದ್ದು ಸೆಂಟ್ರಲ್ಲಿ. ಅದನ್ನೇ ಯಾಕೆ ಮಾತಾಡ್ತಾ ಇಲ್ಲ ಬಿಜೆಪಿಯವರು? ಅದ್ರ ಬಗ್ಗೆ ಏನಾದರೂ ಕನಿಷ್ಠ ಜ್ಞಾನ ಇದ್ರೆ ತಾನೇ ಮಾತಾಡೋಂಥದ್ದಕ್ಕೆ. ಜ್ಞಾನನೇ ಇಲ್ವಲ್ಲ ಅವ್ರಿಗೆ. It is ಸುಮ್ಮನೆ ಏನೋ ಒಂದು ಜನಗಳ ಮುಂದೆ ಬಂದು ಓದ್ದೇನೆ ಅಶೋಕ್ ಅವರು ಹಲಾಲ್ Budget ಅಂತ ಹೇಳೋದು. ಹಲಾಲ್ Budget ಅಂತ ಮುಸ್ಲಿಮ್ಸ್ಗೆ ತುಷ್ಟೀಕರಣ ಮಾಡುವಂಥ Budget ಅಂತ ಹೇಳ್ತೀರ ನೀವು. ಅರೇ, ದೇಶದ ರಾಜ್ಯದ ಒಟ್ಟಿನ ಜನಸಂಖ್ಯೆ 7 ಕೋಟಿ, ಮುಸ್ಲಿಂ ಜನಾಂಗದ ಜನಸಂಖ್ಯೆ 14% of the 7 crore total ಜನಸಂಖ್ಯೆ. ಜನಸಂಖ್ಯೆ ಅನುಗುಣವಾಗಿ ಬಡ್ಜೆಟನ್ನು ಕೊಡಬೇಕು ಅಂತ ಇದೆ. That is the budget policy. 14% ಅಂದರೆ 4 ಲಕ್ಷ ಕೋಟಿನಲ್ಲಿ 14% ಅಂದರೆ 65,000 ಕೋಟಿ ಕೊಡಬೇಕಾಯ್ತು ನಾವು ಅವ್ರಿಗೆ. ನಾವು ಕೊಟ್ಟಿರೋದೆಷ್ಟು? 4,100 ಕೋಟಿ. ಮುಸ್ಲಿಮ್ಸ್, ಬರೀ ಮುಸ್ಲಿಮ್ಸ್ಗಲ್ಲ, ಮೈನಾರಿಟಿಗೆ. ಮೈನಾರಿಟಿ ಅಂದರೆ ಸಿಖ್ಸ್ ಬರ್ತಾರೆ, ಬೌದ್ಧರು ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾರೆ, ಜೈನ್ಸ್ ಬರ್ತಾರೆ, ಮುಸ್ಲಿಮ್ಸ್ ಬರ್ತಾರೆ. ಇಷ್ಟು ಜನಕ್ಕೂ ಸೇರಿ ಮೈನಾರಿಟಿಗೆ ನಾವು ಈ ಬಾರಿ ಹಣವನ್ನು ಬಜೆಟಲ್ಲಿ ಘೋಷಣೆ ಮಾಡಿರುವಂಥದ್ದು ಬರೀ ಕೇವಲ 4,100 ಕೋಟಿ. ಅಂದರೆ ಎಷ್ಟು ಪರ್ಸೆಂಟ್ ಆಯಿತು? ಕೇವಲ 1%.
Only 1% of the total budget. 4 lakh ಕೋಟಿನಲ್ಲಿ ನಾವು ಅವ್ರಿಗೆ ಕೊಟ್ಟಿರುವಂಥದ್ದು ಬರೀ 4,000 ಕೋಟಿ ಅಂದರೆ it is only 1%, not even 2%, not even 3%, 14% ಬಿಟ್ಬಿಡಿ. ಇನ್ನು 99% ಹಿಂದೂಗಳಿಗೆ ಕೊಟ್ಟಿದ್ದೀವಿ ಅಲ್ರಿ ಅಶೋಕ್ ಅವರೇ. ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡ್ತಿರಲ್ಲಪ್ಪ. ಏನು ರಿಯಾಲಿಟಿ ಇರಬೇಕಲ್ಲ ನಿಮ್ಮ ಮಾತಿಗೆ. ನಾವು ಕೊಟ್ಟಿರುವಂಥದ್ದು only 1% the total budget, 4,000 ಕೋಟಿ. 4 ಲಕ್ಷ ಕೋಟಿನಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಮೈನಾರಿಟಿ ಕೊಟ್ಟಿರುವಂಥದ್ದು ಓನ್ಲಿ 4,000 crore. In remaining amount 99% ಹಿಂದೂಗಳಿಗೆ ಕೊಟ್ಟಿದ್ದೀವಲ್ಲ. ಇನ್ನೇನಪ್ಪ ನಿನಗೆ ಉರಿಯೋದು? ಬಿಜೆಪಿಯವರಿಗೆ ನಿಮ್ಗೇನಾದರೂ ಮಾನ ಮರ್ಯಾದೆ ಇದೆಯಂದರೆ ನಿಮಗೆ ನಿಮ್ಮ ಜೀವನಾಡಿನೇ ಮುಸ್ಲಿಮ್ಸ್. ಮುಸ್ಲಿಮ್ಸ್ ಬಗ್ಗೆ ಮಾತಾಡದೇ ಇದ್ರೆ ಆ CT Ravi ಅನ್ನೋನಿಗೆ ನಿದ್ದೆನೇ ಬರಲ್ಲ, ರಕ್ತನೇ ಓಡಲ್ಲ. No blood will circulate for the BJP people in case if they don't speak against Muslims. If they don't speak against scheduled caste, scheduled tribe, backward communities and Muslims, ನಿದ್ದೆ ಬರಲ್ಲ, ಊಟ ಮಾಡಿದ ಅರಗಲ್ಲ. ನಿಮ್ಮ ಜೀವನಾಡಿನೇ ಅದು. ನೀವು ಬದುಕ್ತಾ ಇರೋದೇ ಅದು, ರಾಜಕೀಯ ಮಾಡ್ತಾ ಇರೋದೇ ಮುಸ್ಲಿಮ್ಸ್ ವಿರುದ್ಧ ಮಾತಾಡಿಯೇ. ಅದು ಗೊತ್ತು, ಜನಗಳು ಅರ್ಥ ಮಾಡ್ಕೊಬೇಕು, ಮಾಡ್ಕೋತಾರೆ. ನಾವು ವಾರ್ಷಿಕವಾಗಿ ಎಲ್ಲ ವಿಧದಿಂದ ಎಲ್ಲ ವಿಧಗಳ ಟ್ಯಾಕ್ಸು ಕೊಡ್ತಾ ಇರುವಂಥದ್ದು ವರ್ಷಕ್ಕೆ 4.8 ಲಕ್ಷ ಕೋಟಿ. ನಮ್ಮ ರಾಜ್ಯದಿಂದ ಒಂದು ವರ್ಷಕ್ಕೆ GST ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಸರ್ಚಾರ್ಜ್ ಇರ್ಬೋದು, ಸೆಸ್ ಇರ್ಬೋದು, ಇಂಥವು 9 ವಿವಿಧಗಳ ಟ್ಯಾಕ್ಸ್ಗಳಿದ್ದಾವೆ. ಅಷ್ಟು ಟ್ಯಾಕ್ಸ್ಗಳಿಂದ ಕೇಂದ್ರಕ್ಕೆ ನಾವು ಕಳಿಸ್ತಾ ಇರುವಂಥದ್ದು 4.8 ಲ್ಯಾಕ್ ಕ್ರೋರ್. ನಮ್ಗೆ ಅವ್ರು ವಾಪಸ್ ಕೊಡೋದೆಷ್ಟು? ಫೈನಾನ್ಸ್ ರೆಗ್ಯುಲೇಷನ್ಸ್ ಪ್ರಕಾರ 42% they should give us back. 42%. ನೀವು ಕೊಡ್ತಾ ಇರೋದೆಷ್ಟು? 1 ರೂಪಾಯಿಗೆ 14 ಪೈಸೆ ವಾಪಸ್ ಕೊಡ್ತಾ ಇದ್ದೀರಾ. ಅಂದರೆ 14% you are giving, 42% ಕೊಡ್ತಾ ಇಲ್ಲ. ನಮಗೆ ಕೊಟ್ಟಿರೋದು ಇಲ್ಲಿವರೆಗೆ 60,000, ಲಾಸ್ಟ್ ಟೈಮು 60,000 ಕೋಟಿ ಕೊಟ್ಟಿದ್ದೀರಿ. ಅಂದರೆ 1 ರೂಪಾಯಿ ನಮ್ಮ ಹತ್ರ ಕಿತ್ಕೊಂಡ್ರೆ ನೀವು ನಮ್ಗೆ 14 ಪೈಸೆ ವಾಪಸ್ ಕೊಡ್ತಾ ಇದ್ದೀರಾ ಅಷ್ಟೇ. ಬೇರೆ ರಾಜ್ಯಗಳಿಗೆ ಕೊಡ್ತಾ ಇದ್ದೀರಿ ನೀವು. ಬೇರೆ ರಾಜ್ಯಗಳಿಗೆ 50 ರೂಪಾಯಿ 60 ಪೈಸೆ ಕೊಡ್ತಾ ಇದ್ದೀರಿ. 1 ರೂಪಾಯಿ ತಗೊಂಡ್ರೆ ಅವ್ರ ಕಡೆಯಿಂದ 60 ಪೈಸೆ ಕೊಡ್ತಾ ಇದ್ದೀರಿ. ಈ ದುಡ್ಡನ್ನ ತಗೊಂಡೋಗಿ ಆ ಕಡೆ ಡೈವರ್ಟ್ ಮಾಡ್ತಾ ಇದ್ದೀರಾ. ಅದನ್ನೇ DK Suresh ಅವರು ಹೇಳಿದ್ದು. ಮುಂದಿನ ದಿನಗಳಲ್ಲಿ ನಾವು ದಕ್ಷಿಣ ಭಾರತವನ್ನೇ ಸಪ್ರೇಟಾಗಿ ನಾವು ವಿಂಗಡಿಸುವಂಥದ್ದಕ್ಕೆ ಜನಗಳು ದಂಗೆ ಹೇಳ್ತಾರೆ ಅನ್ನುವಂಥದ್ದು ಅವ್ರು ಏನು ಹೇಳಿಕೆಯನ್ನು ಕೊಟ್ಟಿದ್ದರು. ಅದು ಮುಂದಿನ ದಿನಗಳಲ್ಲಿ ಜನಗಳು ಜನಸಾಮಾನ್ಯರಲ್ಲಿ ಈ ಮನಸ್ಥಿತಿ ಬಂದಾಗ ಡೆಫಿನೆಟಾಗಿ ದಂಗೆ ಹೇಳುವಂಥ ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದಕ್ಕೆ ಇದು ಪೂರಕವಾಗಿದೆ.
ನಿಮ್ಮ ರಾಜ್ಯದಿಂದ, ನಮ್ಮ ರಾಜ್ಯದಿಂದ ನಾವು ಕಲೆಕ್ಟ್ ಮಾಡುವಂಥ ಟ್ಯಾಕ್ಸ್ ಬಗ್ಗೆ ವಾಪಸ್ ಕೊಡುವಂಥದ್ದಕ್ಕೆ ಯಾಕೆ ಮೀನಾಮೇಷ ನೋಡ್ತಾ ಇದ್ದೀರಿ? ಕರ್ನಾಟಕ ರಾಜ್ಯ it stand second in the country while giving taxes to the state centre. ನಮ್ಮ ರಾಜ್ಯ ಎರಡನೇ ರಾಜ್ಯ GST ಮತ್ತು ಇತರ ಟ್ಯಾಕ್ಸ್ಗಳನ್ನ ಕಲೆಕ್ಟ್ ಮಾಡಿ ಕೇಂದ್ರಕ್ಕೆ ಕಳಿಸುವಂಥದ್ರಲ್ಲಿ we stand second. ಆಮೇಲೆ ಭಾಳ ಸ್ಪಷ್ಟವಾಗಿ ಒಂದನ್ನು ನಾನು ಘೋಷಣೆ ಮಾಡ್ತೀನಿ, ಹೇಳ್ತೀನಿ. ಇದು ಈ ಬಡ್ಜೆಟ್ಟು ಸಿದ್ದರಾಮಯ್ಯನವರು ಕೊಟ್ಟಂಥ budget, it is a social justice budget. Social justice budget, ಸಾಮಾಜಿಕ ನ್ಯಾಯಯುಳ್ಳವಂಥ ಒಂದು ಬಡ್ಜೆಟ್ ಇದು. ನಮ್ಮ ರಾಜ್ಯದ ಬೆಳವಣಿಗೆ GDP ಬೆಳವಣಿಗೆ 7.4% ಇದೆ, 7.4%. ದೇಶದ GDP it is only 6.2%. It is only 6.2%. ಅಂದರೆ ನಾವು we are 1.2% more than that. 7.4%, 7.4. ದೇಶದ GDP is only 6.2%. That has become possible only because of Siddaramaiah. ಹಿಂದೆ ಬಿಜೆಪಿಯವರು ಏನು ಸರ್ಕಾರ ನಡೆಸಿದ್ರು, ಆರ್ಥಿಕ ವ್ಯವಸ್ಥೆಯನ್ನು ಅರಾಜಕತೆಗೆ ತಗೊಂಡೋಗಿದ್ರು. ಅದನ್ನು ಸರಿದಾರಿಗೆ ತರುವಂಥದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕಳೆದ 2 ವರ್ಷದ ನಿರಂತರವಾದ ಪ್ರಯತ್ನ ಪಡ್ತಾ ಇದ್ದಾರೆ. 2024-25ರಲ್ಲಿ ಕೃಷಿ ಬೆಳವಣಿಗೆ 4ರಷ್ಟಿತ್ತು, 4ರಷ್ಟು ನಾವು ಸಾಧನೆ ಮಾಡಿದ್ದೀವಿ. ದೇಶದ ಕೃಷಿ ಬೆಳವಣಿಗೆ is only 3.8%. ರಾಜ್ಯವು ರಾಷ್ಟ್ರಕ್ಕಿಂತ ಜಾಸ್ತಿ ಸಾಧನೆ ಮಾಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಕೈಗಾರಿಕಾ ಕ್ಷೇತ್ರದಲ್ಲಿ 5.8% ಸಾಧನೆ ಮಾಡಿದ್ದೀವಿ GDPನ. ಆಮೇಲೆ ಹಿಂದೆ ರಾಜ್ಯದಲ್ಲಿ ಹಿಂದೆ ಆಡಳಿತ ಮಾಡಿದ ಸರ್ಕಾರ ಹಾಗೂ ಕೇಂದ್ರದಲ್ಲಿ ಆಡಳಿತ ನಡೆಸುತ್ತಿರುವ BJP ಸರ್ಕಾರಗಳು ಎರಡೂ ಡಬಲ್ ಇಂಜಿನ್ ಸರ್ಕಾರಗಳು ಕರ್ನಾಟಕದಲ್ಲಿ ಇದ್ವಲ್ಲ 5 ವರ್ಷ, ಕರ್ನಾಟಕದ ಆರ್ಥಿಕತೆಯನ್ನು ಸಂಕಷ್ಟಕ್ಕೆ ಸಿಲುಕಿಸೊಟ್ಟೋದು. ಈ ಎರಡು BJP ಸರ್ಕಾರಗಳು ರಾಜ್ಯಕ್ಕೆ ಮಾಡಿರುವ ಅನ್ಯಾಯದ ಬಲೆಯಿಂದ ನಮ್ಮ ಆರ್ಥಿಕತೆಯನ್ನು ಹೊರಗೆ ತರುವ ಪ್ರಯಾಸದ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಾಡ್ತಾ ಇರುವಂಥದ್ದಕ್ಕೆ ನಾವು ಶ್ಲಾಘಿಸ್ತೀವಿ. ಹಿಂದೆ ರಾಜ್ಯದಲ್ಲಿ ಆಡಳಿತ ನಡೆಸಿದ್ದ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿಯವರ ನೇತೃತ್ವ ಸರ್ಕಾರಗಳು ಎರಡೂ ಸೇರಿ, ಇದು ಬಹಳ ಸ್ವಾರಸ್ಯಕತೆ ಇದೆ, ಇಬ್ಬರು ಎರಡು ಅಧಿಕಾರದ ಅವಧಿನಲ್ಲೂ ಸೇರಿ ಮುಖ್ಯಮಂತ್ರಿಗಳು, ಇಬ್ಬರು ಮುಖ್ಯಮಂತ್ರಿಗಳು 31/3/2023ಕ್ಕೆ ಲೋಕೋಪಯೋಗಿ, ಸಣ್ಣ ನೀರಾವರಿ, ಜಲಸಂಪನ್ಮೂಲ, ನಗರಾಭಿವೃದ್ಧಿ, ಗ್ರಾಮೀಣಾಭಿವೃದ್ಧಿ ಮತ್ತು ವಸತಿ ಇಲಾಖೆಗಳಲ್ಲಿ ಯೋಜನೆಗಳನ್ನು ತೆಗೆದುಕೊಳ್ಳುವಂಥದ್ದಕ್ಕೆ ಅವತ್ತಿನ ಬಡ್ಜೆಟ್ಟಲ್ಲಿ ಘೋಷಣೆ ಆಗಿದ್ದು 37,800 ಕೋಟಿ. ಇಷ್ಟು ಇಲಾಖೆಗಳಲ್ಲಿ ವಿವಿಧ ಕಾಮಗಾರಿಗಳನ್ನು ತೆಗೆದುಕೊಳ್ಳುವಂಥದ್ದಕ್ಕೆ ಘೋಷಣೆ ಮಾಡ್ಕೊಂಡಿದ್ದು 37,800 ಕೋಟಿ. ಆದರೆ ಅವರು 2,70,695 ಕೋಟಿ ಅಷ್ಟು ಬೃಹತ್ ಮೊತ್ತದ ಕಾಮಗಾರಿಗಳನ್ನು ಬೇಕಾಬಿಟ್ಟಿ ಕರೆದು ಕಮಿಷನ್ಗೆ ಮಾರ್ಕೊಂಬಿಟ್ರು. ಬಡ್ಜೆಟ್ಟಲ್ಲಿ ಎಷ್ಟು ಘೋಷಣೆ ಆಗಿತ್ತು ಅದಕ್ಕೆ 7 ಪಟ್ಟು ಜಾಸ್ತಿ ಕಾಮಗಾರಿಗಳನ್ನ ಟೆಂಡರ್ ಕರೆದು ಅಡ್ವಾನ್ಸ್ ಕಮಿಷನ್ ತಗೊಂಡು ಕಾಮಗಾರಿಗಳನ್ನ ಮಾರ್ಕೊಂಡು ಜಾಗ ಖಾಲಿ ಮಾಡ್ಬಿಟ್ರು. ಓದ್ತೀವಿ ಅಂತ ಗೊತ್ತಿತ್ತು ಅವ್ರಿಗೆ. 2,70,000 ಕೋಟಿ ಕಾಮಗಾರಿಗಳನ್ನ ಅವರು ಮಾರ್ಕೊಂಡಿರುವಂಥದ್ದು. 10% ಕಮಿಷನ್ ತಗೊಂಡು ಜಾಗ ಖಾಲಿ ಮಾಡ್ಬಿಟ್ರು. ಕಾಂಟ್ರಾಕ್ಟರ್ಗಳಿಗೆ ಅವ್ರು ಹೋಗಬೇಕಾದ್ರೆ ಉಳಿಸಿದ ಹೋಗಿದಂಥ ಸಾಲದ ಮೊತ್ತ ಬಾಕಿ 40,000 ಕೋಟಿ. 2023 ಏಪ್ರಿಲ್ಗೆ ರಾಜ್ಯ ಸರ್ಕಾರ 2023 ಏಪ್ರಿಲ್ಗೆ ರಾಜ್ಯ ಸರ್ಕಾರ ಕಾಂಟ್ರಾಕ್ಟರ್ಸ್ಗಳ ಬಾಕಿ ಮೊತ್ತ ಉಳಿಸ್ಕೊಂಡಿದ್ದು 40,000 ಕೋಟಿ. 40,000 ಕೋಟಿ. ಈಗ ಕಾಂಟ್ರಾಕ್ಟರ್ಗಳಿಗೆ ಬಿಲ್ ಕೊಡಿ, ಬಿಲ್ ಕೊಡಿ, ಬಿಲ್ ಕೊಡಿ ಅಂತ ಇವರೇ ಕೇಳ್ತಾರೆ. ಇವರು ಮಾಡಿದ್ದಂಥ ಸಾಲ, ಇವರು ಮಾಡಿದ್ದಂಥ ಅನಾಹುತಗಳಿಗೆ ನಾವು ಹೊಣೆ ಆಗಿರಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಈಗ ಅಟ್ಲೀಸ್ಟ್ ನಮ್ಮ ಸರ್ಕಾರ ಬಂದ ಮೇಲೆ ಅವರು ಮಾಡಿದ್ದಂಥ ಬಾಕಿ, ಅವರು ಉಳಿಸಿದಂಥ ಬಾಕಿನ 10,000 ಕೋಟಿ ಕೊಟ್ಟಿದ್ದೀವಿ. ಇನ್ನು 30,000 ಕೋಟಿ ಬಾಕಿ ಇದೆ. ಅದು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.